ಏನು ಕಡಿಮೆ ಇಲ್ಲ ಅನ್ನುವುದಕ್ಕೊಂದು ದಾಖಲಾತಿ ಇಲ್ಲಿದೆ.
ಮೆತ್ತಗೆ ಮಾತಾಡಿ.
ಈ ಒಂದು ಚಿತ್ರಣದಲ್ಲಿ ನಾವು ನೇರವಾಗಿ ಮನೆಗಳಿಗೆ ಹೇಗೆ ನಾವು ಉಣ್ಣೆಯನ್ನು ಬಳಸಿ ಅದನ್ನು ನಿಯಂತ್ರಣ ಮಾಡ್ಬೋದು, ಏನನ್ನು ನಿಯಂತ್ರಣ ಮಾಡ್ಬೋದು ಅಂತಂದರೆ ಚಳಿಗಾಲದಲ್ಲಿ ಚಳಿಯನ್ನು, ಬೇಸಿಗೆ ಕಾಲದಲ್ಲಿ ಬಿಸಿಲನ್ನು ಯಾವ ರೀತಿ ನಿಯಂತ್ರಣ ಮಾಡಬಹುದು ಅನ್ನೋದಕ್ಕೆ ಆಧುನಿಕ ತಂತ್ರಜ್ಞಾನವನ್ನು ಬಳಸಲಾಗಿದೆ.
ತಿಂಡಿ
ಇದರಲ್ಲಿ ನೀವು AC ಕಾಟೇಜ್ಗಳಲ್ಲಿ, AC ಇರುವಂಥ ರೂಮ್ಗಳಿಗೆ ಈ ಉಣ್ಣೆಯ ಶೀಟ್ಗಳನ್ನು ಬಳಸೋದ್ರಿಂದ ನಿಮಗೆ ಆ ಒಂದು AC ಹೊರಗಡೆ ಹೋಗೋದಿಲ್ಲ.
ಆರೋಗ್ಯನ ಕಾಪಾಡು.
ಆ ಒಂದು ನಿಯಂತ್ರಣವನ್ನು ಸಹ ಈ ಒಂದು ಸಮುದಾಯದ ಕುರುಬರು ಇದನ್ನು ಮಾಡಿಕೊಟ್ಟಿದ್ದಾರೆ. ದಾಖಲೆಗಳ ಸಮೇತ ಇದೆ. ಬೇಸಿಗೆ ಕಾಲದಲ್ಲಿ ಬಳಸಲಿಕ್ಕೆ ಅನುಕೂಲ, ಚಳಿಗಾಲದಲ್ಲಿ ಬಳಸಲಿಕ್ಕೆ ಅನುಕೂಲ, ಮಳೆಗಾಲದಲ್ಲಿ ಬಳಸಲಿಕ್ಕೂ ಅನುಕೂಲವಾಗುವಂತಹ ಶೀಟ್ಗಳನ್ನು, ಉಣ್ಣೆಯ ಪದರ ಪದರಗಳ ಶೀಟ್ಗಳನ್ನು ಬಳಸಿ, ತಂತ್ರಜ್ಞಾನವನ್ನು ಬಳಸಿ ಇವುಗಳನ್ನು ಮಾಡಿದ್ದಾರೆ.
ನೂತನ ತಂತ್ರಜ್ಞಾನ.
ಒಂದು ಮನೆಯನ್ನ ಯಾವ ರೀತಿ ಅಚ್ಚುಕಟ್ಟಾಗಿಡ್ಬೋದು ಏನು ಅನ್ನೋದಕ್ಕೆ ಇಲ್ಲಿ ಒಂದು ಡಿಸೈನು ಸಹ ಮಾಡಿ ತೋರಿಸಿದ್ದಾರೆ. ಹೇಗೆ ಮನೆಯನ್ನ ಅಲಂಕಾರಗೊಳಿಸ್ಬೋದು, ವಿನ್ಯಾಸಗೊಳಿಸ್ಬೋದು, ಈ ಅಲಂಕಾರ ವಿನ್ಯಾಸವನ್ನ ಕುರಿ ಉಣ್ಣೆಯನ್ನ ಬಳಸೋದ್ರಿಂದ ಏನು ಲಾಭ ಅನ್ನೋದನ್ನ ಇಲ್ಲಿ ತಿಳಿಸಿದ್ದಾರೆ. ಇಲ್ಲಿ ಏನು ಲಾಭ ಇದೆ ಅಂತಂದ್ರೆ, ಎಂತಹ ಬಿಸಿಲಿದ್ರು ಒಳಗಡೆ ಬಿಸಿಲಾಗಲ್ಲ, ಎಂತಹ ಚಳಿ ಇದ್ರೂ ಒಳಗಡೆ ಚಳಿ ಆಗಲ್ಲ, ಮಳೆ ಹುಯ್ತಾ ಇದ್ರು ನಮಗೆ ಮಳೆಯ ಸಾಂದ್ರತೆ ಬರಲ್ಲ.
ಅದೆಲ್ಲ ಏನಾಗೋದಿಲ್ಲ.
ಈ ಒಂದು ಎಲ್ಲವನ್ನ ಬಳಸಿ, ಪ್ರಕೃತಿದತ್ತವಾದ ಕುರಿ ಉಣ್ಣೆಯನ್ನು ಬಳಸಿ ನಮಗೆ ಆರೋಗ್ಯಕರ ವಾತಾವರಣವನ್ನು ಸೃಷ್ಟಿ ಮಾಡಿದರೆ ರೋಗ ರುಜಿನ ಯಾವುದೂ ಬರದೇ ಇದ್ದಾಗೆ ನಿಯಂತ್ರಣ ಮಾಡುವಂಥ ಶಕ್ತಿ ಈ ಕುರಿ ಉಣ್ಣೆಗಿದೆ ಅನ್ನೋದನ್ನ ದಾಖಲೆ ಸಮೇತ ನಿರ್ಮಿಸಿದ್ದಾರೆ.
ಸಾಕಷ್ಟು. ಇದು ಅದಕ್ಕಾಗಿ.